ಮನೆಯೆಲ್ಲ ಕ್ಲೀನಾಗೋಯ್ತು, ಮನೆಯೆಲ್ಲ ಕ್ಲೀನಾಗೋಗಿದೆ ಇವಾಗ.
ಮುದ್ದೆ ಮತ್ತು ಸಾಂಬಾರು ತಂದು ಕೊಟ್ಟಿದ್ದಾರೆ. ಪಲ್ಯ ನಾನೇ ಮಾಡ್ಕೊಂಡಿದ್ದೆ, ತೊಂಡೆಕಾಯಿ ಪಲ್ಯ. ತೊಂಡೆಕಾಯಿ ಕಟ್ ಮಾಡಿದ್ದೀನಿ ಮತ್ತು ಒಗ್ಗರಣೆ ಹಾಕ್ತಾಯಿದ್ದೀನಿ.
ತುಂಬ ಟೈಟಾಗಿ ಹೋಗಿದೆ.
ಯಾವ್ದು ಬಲಗಡೆ ಎಡಗಡೆ?
ಈ ಕಡೆದು.
ಏನಾಗಲ್ಲ, ಬಿಚ್ಚು.
ಪಿಚ್ಚ ತುಂಬ ಟೈಟಾಗಿ ಹೋಗೋದು ಗಾಯ.
ಯಾರೋ ನಿನ್ನೆ ಸಡನ್ಲಿ ರಾಖಿ ಆರ್ಡ್ರ್ ಮಾಡಿದರು. ಅದು 10 ರಾಖಿ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ. ಸೊ ಇವತ್ತು ಕೊಡೋಣ ಅಂತ ಹೇಳ್ಬಿಟ್ಟು, ಹಾಫ್ ಡೇ ಅಲ್ವಾ ಅಂತ ಹೇಳ್ಬಿಟ್ಟು 12:15 ಹೋದರೆ 12 ಗಂಟೆಗೆ ಕ್ಲೋಸ್ ಅಂತ ಹೇಳ್ತಿದ್ದಾರೆ ಅವರು. ಆಮೇಲೆ ಏನಪ್ಪ ಮಾಡೋದು ಅಂತ ಕತೆ, ಏನು ಮಾಡೋದು ಅಂತ ಅವ್ರನ್ನೇ ಕೇಳಿದ್ದಕ್ಕೆ ಅವರು ಪ್ರೊಫೆಷ್ನಲ್ ಕೊರಿಯರ್ ಇದ್ದಾರೆ, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಅಂತ ಹೇಳಿದ್ರು. ಅಲ್ಲೇ ಇದೆ ಕೊರಿಯರ್, ನಂಗೆ ಗೊತ್ತೇ ಇಲ್ಲ. ಸರಿ ಹೋಗೋಣ ಅಂತೇಳಿ ಹೋದೆ. ಆಮೇಲೆ ಅಲ್ಲಿ ಎಲ್ಲಿ ಹುಡುಕ್ಬೇಕಂತ ಗೊತ್ತಿಲ್ಲ, ಡೋರ್ ಹಾಕ್ಬಿಟ್ಟಿದೆ ಅದು ಬೇರೆ. ಆಮೇಲೆ ಆಟೋ ಸ್ಟ್ಯಾಂಡವ್ರು ಕೇಳಿದ್ದಕ್ಕೆ ಅವರು ನಂಬರ್ ಇತ್ತು ಅವ್ರ ಹತ್ರ, ಅವ್ರ ಹತ್ರ ಮಾತಾಡಿದ್ದಕ್ಕೆ 2:30ಗೆ ಸಿಗ್ತಾರೆ ಅಂತ ಹೇಳಿದ್ರು. ಸದ್ಯ ಅಲ್ಲಿವರೆಗೂ ಮತ್ತೆ ಇನ್ನೊಂದು ಸರಿ ವಾಪಸ್ ಬಂದು ಹಾಕೋಕ್ಕಾಗಲ್ಲ ಅಂತೇಳಿ ಪಕ್ಕದ ಅಂಗಡಿಗೆ ಅವ್ರ ಕೈಲಿ ಮಾತಾಡಿಸಿ ಅವರಿಗೆ ಕೊಟ್ಬಿಟ್ಟು ಬಂದಿದ್ದೀನಿ. ಯಾಕಂದರೆ ಇವಾಗ ನಾನು ಮತ್ತೆ ಅಂತೂ ಹೋಗೋಕ್ಕಾಗ್ತಿರ್ಲಿಲ್ಲ, ಕಾಲು ಬೇರೆ ಊತ ಬಂದಿದೆ, ರೆಸ್ಟ್ ಮಾಡಬೇಕು. 2 ಅವರ್ ಅಷ್ಟೇ ಕೂತಿರೋದು, ಕಾಲು ಆಗಲೇ ಊತ ಬಂದುಬಿಟ್ಟೈತೆ. ಇವಾಗ ರೆಸ್ಟ್ ಮಾಡಬೇಕು. ಆಮೇಲೆ ಪೂರ್ವಿಗೆ ರೈಸ್ ಮಾಡಿ ಇಟ್ಟಿದ್ದೀನಿ, ಮತ್ತು ಇವಾಗ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಟೊಮೊಟೊ ಬೇರೆ ಇರಲಿಲ್ಲ, ಟೊಮೊಟೊ ಮತ್ತು ಹಾಲು ಎಲ್ಲ ತಗೊಂಡು ಬಂದಿದ್ದೀನಿ. ಎಲ್ಲೂ ಸ್ವಿಚ್ ಬೋರ್ಡ್ ಅಟ್ಸಲ್ಲ, ಇದೊಂದೇ ಜಾಗದಲ್ಲಿ ಅಟ್ಸೋದು. ಅದಕ್ಕೆ ವಯರ್ದು ಇಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲೇ ನೀರು ಕಾಯಿಸ್ಕೊತೀನಿ. ಮತ್ತು ಇಲ್ಲೇ ಹಿಂಗೆ ಬಿಟ್ಬಿಡ್ತೀನಿ ನೇತಾಡೋಕ್ಕೆ. ಹುಳಿ ಸಾರು ರುಬ್ಬೋದಕ್ಕೆ ಟೊಮೊಟೊ ಬೇಯಿಸಿ ಮತ್ತು ತೆಂಗಿನಕಾಯಿ ತಳ್ದೆಲ್ಲ ಐತೆ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಹಾಕಿ ರುಬ್ಬಬೇಕು. ಸಾಂಬಾರು ಮಾಡಿಟ್ಬಿಟ್ಟಿದ್ದೀನಿ ಮತ್ತು ಹಾಲು ಕಾಯಿಸಿಟ್ಟಿದ್ದೀನಿ, ಹಾಲು ಕಾಯ್ತಾ ಇದೆ.
ಆಯ್ತಲ್ಲ.
ಅಡಿಕ್ ಅಡಿಕ್ ಮಾಡಿ ಕಣ್ಣು ಜರುಗಿಸ್ಕೊಂಡು ಹೋಗುವ ಹಿಂಗೆ ಉಲ್ಟಾ. ಅಮ್ಮೋ ಇದು ಕಣಮ್ಮ ವೀಲು, ಇಲ್ಲೇ ಜರುಗಿಸ್ಕೊಂಡು ಹೋಗೋದು. ಹಾಂ ಮಾಡ್ಕೊ ಆಂಟಿ, ಬೇಗ ಬೇಗ ಜೋಡಿಸ್ಬಿಡ್ಲಿ, ಹೋಗು ಕೊಟ್ಬಿಡು. ಹಾಂ ಹೋಗು, ಅಡ್ಡ ಇರೋನೆಲ್ಲ ತಕ್ಕೋ ಹಂಗೆ.
ಏನು ಹೋಯ್ತಾ ಇದ್ದೀನಿ.
ಹೋಗುತ್ತೆ ಹೋಗು. ಹಾಂ ಹಂಗೆ ಹೋಗು, ಹಂಗೆಲ್ಲ ಮಾಡಬಾರ್ದು, ಹೋಗು, ಟೈಮ್ ಆಯ್ತದೆ.
ಇದಿಡ್ಕ ಹ್ಯಾಂಡು.
ಪೂರ್ವಿ ಹಂಗೆ ಎಳ್ಕೊಂಡು ಹೋಗು. ಹಾಂ ಹಂಗೆ ಹೋಗ್ಬಿಟ್ಟು ಕೊಡು.
ಕೊಡಿ ಒಂದು ನಿಮಿಷ ಹಂಗೆ ಮೇಲೆ ಬತ್ತು ಒಂಚೂರು.
ಆ ಬ್ಯಾಗ್ ಕೊಡು, ಬ್ಲೂ ಬ್ಯಾಗ್ ಕೊಡು.
ಇದು.
ಹ್ಞೂ.
ಎಷ್ಟಾಯ್ತು ಟೈಮು?
ಟೈಮಾ ನೋಡ್ತೀನಿ.
ಅದೇ ನಂಗೆ ಅಲ್ಲಿ ಹೋಗೋಕ್ಕೆ ಭಯ.
ಬೇಡ, ಇವತ್ತೇನು ಬೇಡ ತೆಗಿಯೋದು. ನಾಳೆ ಬಂದಾಗ, ನಾಳೆನ ನಾಡ್ದು ಫ್ರೀಯಾಗಿ ಮಾಡ್ಕೊಂಡು ಬಂದಾಗ, ಒಟ್ಟಿನಲ್ಲಿ ನಾಳೆನೇ ನೋಡಿ, ಒಂಚೂರು ಬೇಗ ಬಂದರೆ ನಾಳೆ.
ಹ್ಞೂ.
ಇಲಿದೆ ಇನ್ನೇನು ಭಯ ಇನ್ನೂ ಇಲ್ಲ. ಇಲಿದೊಂದು ದೊಡ್ಡ ಕಷ್ಟ ಆಗಿರೋದು ನನಗೆ.
ಹ್ಞೂ.
ಅದೇ ತಗೊಂಡೋಗ್ಬಿಡಿ, ಕಾಯಲ್ಲಿ ಇಡಬೇಡಿ ಮತ್ತೆ.
ಹ್ಞೂ.
ಒಂದು ಕವರ್ಗೆ ಹಾಕೊಳ್ಳಿ. ಬರೀ ಜಿರ್ಲೆಗಳೇ ಇದ್ದಾವೆ. ಏನು ಮಾಡೋದು ಈ ಜಿರ್ಲೆಗೆ?
ಜಿರಳೆ ಔಷಧಿ ಹೊಡಿಸ್ಬೇಕು. ಇನ್ನೊಂದು ಅರ್ಧ ಗಂಟೆ ಮುಂಚೆ ಬಂದಿರ ಎಲ್ಲ ಕ್ಲೀನ್ ಮಾಡೇ ಹೋಗ್ಬಿಡ್ಬೋದಾಯ್ತು.
ಹೌದು ಹೌದು, ಆ ಮಳೆಯಿಂದ ಬರೋಕ್ಕಾಗಿಲ್ವಲ್ಲ.
ಹ್ಞೂ, 8:30ಗೆ ರೆಡಿ ಮಾಡ್ಕೊಂಡೆ ಹೋಗೋಣ ಅಂತ.
ಹ್ಞೂ ಹ್ಞೂ ಮೊದಲೇ ಇವು ಐಟಮ್ಸ್ನೆಲ್ಲ ನಾನು ಅಲ್ಲೇ ಇಡ್ಸ್ಬಿಟ್ಟಿದ್ರೆ ಈ ಪಜಿತಿನೇ ಇರ್ತಾ ಇರಲಿಲ್ಲ.
ಹ್ಞೂ. ಹೌದು.
ಬಟ್ ಅಂದರೆ ಬೇಕಾಗಿದ್ದ ವಸ್ತು ತಗೊಳಕ್ಕಾಗಲ್ವಲ್ಲ ನನಗೆ, ಆದ್ದರಿಂದ.
ಹ್ಞೂ, ಇವಾಗ ಅದೇ ಹೆಂಗೆ ತಗೊಂತೀರ ಅಂತ ನಾನು.
ಇಲ್ಲ, ಮೇಲಿರೋ ವಸ್ತುಗಳು ಯಾವೂ ತಗೊಳಲ್ಲ, ಬಟ್ಟೆಗಳೆಲ್ಲ.
ಹ್ಞೂ.
ನಾನೇನು ಸೀರೆ ಹಾಕತ್ತೀನಾ?
ಅದೇ.
ಸೀರೆ ಡ್ರೆಸ್ಗಳು ಹಾಕಲ್ವಲ್ಲ, ಅದಕ್ಕೆ ಇಡ್ಸ್ಬಿಟ್ಟೆ ಅಲ್ಲಿ.
ಹ್ಞೂ.
ಮನೆಯೆಲ್ಲ ಕ್ಲೀನಾಗೋಯ್ತು. ಮನೆಯೆಲ್ಲ ಕ್ಲೀನಾಗೋಗಿದೆ ಇವಾಗ.
ಮುದ್ದೆ ಮತ್ತು ಸಾಂಬಾರು ತಂದು ಕೊಟ್ಟಿದ್ದಾರೆ. ಪಲ್ಯ ನಾನೇ ಮಾಡ್ಕೊಂಡಿದ್ದೆ, ತೊಂಡೆಕಾಯಿ ಪಲ್ಯ. ಬಾ ಪೂರ್ವಿ,
ಬಂದೆ.
ಮುದ್ದೆ ತಿಂತೀಯಾ?
ಸ್ವಲ್ಪ ತಲೆ.
ನಿಂಗೆ ನೆಗಡಿ ಆಯಿತಾ? ಮೊಸರು ತಿಂತಾ ಇದ್ದಲ್ಲ ಅದಕ್ಕೇನು.